Hi, good morning friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ನಿಜವಾಗ್ಲೂ ತುಂಬ ಎವರ್ಗ್ರೀನ್ ಸಾಂಗ್ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗಂತೂ ನಿಜವಾಗ್ಲೂ ಈ ಹಾಡು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ಹಾಡು ಹೇಳೋಣ ಅಂತ ಪ್ರಯತ್ನ ಪಟ್ಟಿದ್ದೀನಿ. ಪ್ಲೀಸ್ ಹೇಗಿದೆ ಹಾಡು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಬೆಳ್ಳಿ ಕಾಲುಂಗುರ ಫಿಲಮಿಂದ ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ ಅಂತ ಹಾಡು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಹಾಡು. ಎಲ್ರಿಗೂ ಇಷ್ಟ ಇಷ್ಟ ಆಗುವಂಥ ಹಾಡು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಹಾಡನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ನಾನು ಇವತ್ತು ಹಾಡೋಣ ಅಂತ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಹಾಡು ಸ್ಟಾರ್ಟ್ ಮಾಡೋಣ.
ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಈ ಮಿಂಚುಗಳಲ್ಲೇ ಸಾರವಿದೆ, ಸಾರದಲ್ಲಿ ಸಂಸಾರವಿದೆ, ಅಂಗುಲಿಯಲ್ಲೇ ಮಂಗಳದ ಬಂಧನವಾಗಿದೆ, ಬಂಧನವಾಗಿದೆ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಬಾಳ ಕಡಲಲ್ಲಿ ಪ್ರೇಮ ನದಿಗಳ ಸಂಧಿ ಸಮಯದಲ್ಲಿ ಮಿಂಚುವ ಮಿನುಗುವ ಸಾಕ್ಷಿಯೇ ಕಾಲುಂಗುರ. ನಾದಗಡಲಲ್ಲಿ ವೇದ ಘೋಷದ ಸಪ್ತಪದಿಗಳಲ್ಲಿ ಬದುಕಿನ ಬಂಡಿಗೆ ಸಾರಥಿ ಕಾಲುಂಗುರ. ಶುಭವ ತರುವ ಸತಿ ಸುಖವ ಕೊಡುವ, ಮನೆ ಮನೆಯ ನೆಲದಲ್ಲಿ ಗುನುಗುವ ಒಡವೆಯೋ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಆದಿಕಾಲದ ವೇದ ಮೂಲದ ಸತಿಯ ಆಭರಣ, ಚೆಲುವಿಗೆ ಒಲವಿಗೆ ಗೌರವ ಕಾಲುಂಗುರ. ಐದು ಮುತ್ತುಗಳಾರು ಮುಡಿವಳು ಅವಳೆ ಮುತ್ತೈದೆ, ಸಿಂಧೂರ ಮಾಂಗಲ್ಯ ಮೂಗುತಿ ಓಲೆ ಕಾಲುಂಗುರ, ಹೃದಯ ತೆರೆದು ಹುಸಿನುಡಿಯ ತೊರೆದು ಗಂಡು ಹೆಣ್ಣಿಗೆ ನೀಡುವ ಆಣೆಯ ಉಡುಗೊರೆ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಈ ಮಿಂಚುಗಳಲ್ಲೇ ಸಾರವಿದೆ, ಸಾರದಲ್ಲೇ ಸಂಸಾರವಿದೆ, ಅಂಗುಲಿಯಲ್ಲೇ ಬಂಧನದ ಬಂಧನವಾಗಿದೆ, ಬಂಧನವಾಗಿದೆ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ, ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಈ ಮಿಂಚುಗಳಲ್ಲಿ ಸಾರವಿದೆ, ಸಾರದಲ್ಲಿ ಸಂಸಾರವಿದೆ, ಅಂಗುಲಿಯಲ್ಲಿ ಮಂಗಳದ ಬಂಧನವಾಗಿದೆ, ಬಂಧನವಾಗಿದೆ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ.
Thank you for watching friends. Thank you.